ಈ ವರ್ಷದಲ್ಲಿ ವೃಷಭ ರಾಶಿಯವರಿಗೆ ಅತ್ಯಂತ ಸುಖದಾಯಕವಾಗಿರುವಂತಹ ವರ್ಷ ಆಗಿರುತ್ತೆ. ಯಾರಿಗೆ ಸಂತಾನ ಅಪೇಕ್ಷೆಯನ್ನು ನೋಡ್ತಾ ಇರ್ತಾರೋ, ಸಂತಾನಕಾರಕವಂದ ಸಂತಾನಕಾರಕ ಆಗಿರುವಂತಹ ಸೂರ್ಯ ಗುರುವಿನ ಪ್ರಭಾವ ತುಂಬ ಅತ್ಯಂತ ಉತ್ತಮವಾಗಿರುವಂಥ ಫಲವನ್ನು ಪ್ರಾಪ್ತಿಯಾಗ್ತಕ್ಕಂಥದ್ದು, ಸಂತಾನ ಪ್ರಾಪ್ತಿಯಾಗುವಂಥ ಯೋಗವನ್ನು ಕಾಣ್ತಕ್ಕಂಥದ್ದು. ಎರಡನೆಯದಾಗಿ ಮುಖ್ಯವಾಗಿ ಇವರಲ್ಲಿ ಕುಟುಂಬದಲ್ಲಿ ವಿಶೇಷವಾಗಿರುವಂಥ ಹೊಸ ಮನೆ ಅಥವಾ ಹೊಸ ಭೂಮಿ ಅಥವಾ ಯಾವುದಾದ್ರೂ ಒಂದು ಸೈಟನ್ನು ಪರ್ಚೇಸ್ ಮಾಡುವಂಥ ಯೋಗಗಳು ಬರ್ತಕ್ಕಂಥದ್ದು, ಪ್ರಮೋಷನ್ ಆಗುವಂಥ ಸಾಧ್ಯತೆಗಳು ವೃಷಭ ರಾಶಿಗಳಿಗಿರುತ್ತೆ. ಅನಿರೀಕ್ಷಿತವಾದ ಧನಲಾಭವನ್ನು ಕಾಣುವಂಥ ಸಾಧ್ಯತೆ ಇರುತ್ತೆ. ವಿವಾಹ ವಿಳಂಬವಾಗಿತ್ತಪ್ಪ, ಮದುವೆ ಆಗ್ತಾ ಇಲ್ಲ ಮದುವೆ ಆಗ್ತಾ ಇಲ್ಲ ಅನ್ನುವಂಥ ಹೆಣ್ಣು ಮಕ್ಕಳಿಗಾಗಲಿ ಅಥವಾ ಗಂಡು ಮಕ್ಕಳಿಗಾಗಲಿ ವೃಷಭ ರಾಶಿಯವರಿಗೆ ಅತ್ಯಂತ ಶುಭಕರವಾಗಿರುವಂಥ ಫಲವನ್ನು ಈ ವರ್ಷದಲ್ಲಿ ಕಾಣಬಹುದು. ವೃಷಭ ರಾಶಿಯವರಿಗಂತೂ ಹೇಳಕ್ಕೆ ಅಸಾಧ್ಯವಾಗಿರುವಂಥ ಉತ್ತಮವಾಗಿರೋ ಫಲಾಫಲಗಳನ್ನು ಪ್ರಾಪ್ತಿಯಾಗುತ್ತೆ. ಆರೋಗ್ಯದ ಮೇಲೆ ತುಂಬ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು. ಮುಖ್ಯವಾಗಿ ಇವರಿಗೆ ಜಾಯಿಂಟ್ ಪೇನ್ಗಳು, ಮುಖ್ಯ ಮೂಳೆ ಸಂಬಂಧಪಟ್ಟಿರ್ತಕ್ಕಂಥ ನೋವುಗಳನ್ನು ಕಾಡ್ತಾ ಇರುತ್ತೆ. ಕಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು, ಗಂಟಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳನ್ನು ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕುಲದೇವತೆ ಆರಾಧನೆ ಮಾಡ್ತಕ್ಕಂಥದ್ದು, ಶುಕ್ರನ ಆರಾಧನೆ ಮಾಡ್ತಕ್ಕಂಥದ್ದು, ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಮುಖ್ಯವಾಗಿ ನಾವು ಯೋಚನೆ ಮಾಡುವಂಥ ಯಾವುದೇ ಒಂದು ವಿಷಯವನ್ನು ಎಚ್ಚರಿಕೆಯಿಂದ ನೋಡುವಂಥ ಈ ಒಂದು ವರ್ಷ ವೃಷಭ ರಾಶಿಯಲ್ಲಿರುತ್ತೆ. ಅಪೇಕ್ಷಿತವಾದ ಫಲವನ್ನು, ನಿರೀಕ್ಷೆಯನ್ನು ಮಾಡಿದಂಥ ಫಲವನ್ನು ಕಾಣ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಆಗಿರುತ್ತೆ. ವೃಷಭ ರಾಶಿಯವರಿಗೆ ಆದಾಯ ಮತ್ತು ವ್ಯಯದಾಯ. ವೃಷಭ ರಾಶಿಯವರಿಗೆ ಹನ್ನೊಂದು ಭಾಗ ಆದಾಯ ಇದೆ. ಆದಾಯದ ಎಷ್ಟು ನಿರೀಕ್ಷೆ ಮಾಡ್ತಿರೋ ತುಂಬ ಅತ್ಯಂತ ಉತ್ತಮವಾಗಿರುವಂಥ ಫಲ. ವ್ಯಯ ಬಂದು ಐದು ಭಾಗ ವ್ಯಯ ಇದೆ, ಅಂದರೆ ಆರು ಭಾಗ ಉಳಿತಲ್ಲಪ್ಪ ಅನ್ನುವಂಥ ಯೋಚನೆ ಮಾಡ್ತಕ್ಕಂಥದ್ದು. ಹಾಗಾಗಿ ಹೊಸ ವಸ್ತುಗಳು ತೊಗೊಳ್ಳುವಂಥದ್ದು, ಭೂಮಿ ಖರೀದಿಯನ್ನು ಮಾಡ್ತಕ್ಕಂಥದ್ದು, ಅಥವಾ ಏನನ್ನು ನೀವು ಆಲೋಚನೆ ಮಾಡ್ತಿರೋ ಆದಾಯ ತುಂಬ ಚೆನ್ನಾಗಿದೆ, ವ್ಯಯ ಐದು ಭಾಗ ಇದೆ. ಆರೋಗ್ಯ ಯಾವುದೇ ಸಮಸ್ಯೆಗಳನ್ನು ಇರೋದಿಲ್ಲ. ಹಾಗಂತ ಹೇಳಿ ನಿಮ್ಮ ನಿಮ್ಮ ಜಾತಕದಲ್ಲಿ ಕೆಲವು ವಿಚಾರಗಳನ್ನು, ಆರನೇ ಮನೆ ರೋಗ ಋಣ ಅಂತ ನಾವೇನು ಹೇಳ್ತೀವಿ, ಶತ್ರು ಅಂತ ಏನು ಹೇಳ್ತೀವಿ, ಅದನ್ನು ಗಮನಿಸಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರ ಉಪಾಯಗಳನ್ನು ಕಾಣ್ಕೊಳ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಅನಾರೋಗ್ಯ ನಾಲ್ಕು ಭಾಗ ಇದೆ. ಅನಾರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು. ರಾಜಪೂಜೆ ಅನ್ನುವಂಥದ್ದು ನಾಲ್ಕು ಭಾಗ ಇದೆ. ನಾಲ್ಕು ಭಾಗ ದೇವರ ದಿಂಡ್ರು ಆಚಾರ ವಿಚಾರಗಳನ್ನು ಮಾಡ್ತೀರಾ. ಎರಡು ಭಾಗ ರಾಜಕೋಪ ಇದೆ. ಏನೇ ಬಂದ್ರೂ ಸಹಿಸ್ಕೊಳ್ಳುವಂಥ ಶಕ್ತಿ, ಸಮಾಧಾನ ಮಾಡುವಂಥ ಶಕ್ತಿ ಇರುತ್ತೆ. ಆದರೂ ಸಹ ರುಚಿ ರುಚಿಯಾದ ಆಹಾರವನ್ನು ಹೊರಭಾಗದಲ್ಲಿ ಹೋಟೆಲ್ಗಳಲ್ಲಾಗಲಿ ಅಥವಾ ಫುಟ್ಪಾತ್ಗಳ ಮೇಲೆ ಆಗಲಿ, ಅಥವಾ ಹೊಟ್ಟೆ ಹಸಿತಾ ಇದೆಯಪ್ಪ ಎಲ್ಲಂದ್ರಲ್ಲಿ ತಿಂದ್ಬಿಡೋಣ ಅಂದರೆ ಹೊಟ್ಟೆ ಹಂಡ್ರೆಡ್ ಪರ್ಸೆಂಟ್ ಕೆಡಿಸ್ಕೊಂತೀರ, ಎಚ್ಚರಿಕೆಯನ್ನು ತಗೊಳ್ತಕ್ಕಂಥದ್ದು. ಸುಖ ಆರು ಭಾಗ ಇದೆ, ದುಃಖ ಮೂರು ಭಾಗ ಇದೆ. ಸು ದುಃಖಕ್ಕಿಂತ ಸುಖ ಮೂರು ಭಾಗ ಜಾಸ್ತಿ ಇರೋದರಿಂದ ಮನೆ ದೇವರನ್ನು ಆರಾಧನೆ ಮಾಡಿ, ನಿಮ್ಮ ರಾಶಿ ಅಧಿಪತಿ ಆಗಿರುವಂತಹ ಶುಕ್ರನನ್ನು ಆರಾಧನೆ ಮಾಡಿ. ಶುಕ್ರ ಅಂದರೆ ಮಹಾಲಕ್ಷ್ಮಿ, ವೈಭೋಗ ಲಕ್ಷ್ಮಿಯನ್ನು ಆರಾಧನೆ ಮಾಡೋದ್ರಿಂದ ಅತ್ಯಂತ ಶುಭ ಫಲವನ್ನು ಕಾಣಬಹುದು ವೃಷಭ ರಾಶಿಯವರು.